ಕಾಂಗ್ರೆಸ್ ಸರ್ಕಾರದ ಐದನೇ ಗ್ಯಾರಂಟಿಯ ಒಂದು ಕಾರ್ಯಕ್ರಮ ಯುವನಿಧಿ ಕಾರ್ಯಕ್ರಮ ನಿನ್ನೆ ಶಿವಮೊಗ್ಗದಲ್ಲಿ ನೆರವೇರಿತು. ನಿನ್ನೆ ಬೆಳಗ್ಗೆನೆ ನಮ್ಮ ಪಕ್ಷದ ಕಡೆಯಿಂದ ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ನಾಯಕರ ಒಂದು ನೇತೃತ್ವದ ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಖಾಂತರ ನಮ್ಮ ಮನದಾಳದ ಮಾತನ್ನು ರಾಜ್ಯದ ಜನರಿಗೆ ತಿಳಿಸ್ಬೇಕು ಅಂತೇಳಿ ಚಿಂತನೆ ಮಾಡಿ ಮತ್ತೊಮ್ಮೆ ನಮ್ಮ ಮಲೆನಾಡು ಭಾಗಕ್ಕೆ ಮೊದಲೇ ಬಾರಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸರ್ಕಾರ ಬರ್ತಿರೋಂಥ ಸಂದರ್ಭದಲ್ಲಿ ಅವರಿಗೆ ಮುಜುಗರ ಮಾಡೋದು ಬೇಡ, ಕಾರ್ಯಕ್ರಮ ಆದಮೇಲೆ ತಮ್ಮ ಮುಖಾಂತರ ರಾಜ್ಯದ ರಾಜ್ಯದ ಜನರ ಮಧ್ಯೆ ಚರ್ಚೆ ಮಾಡೋಣ ಅಂತೇಳಿ ಇವತ್ತು ತಮ್ಮನ್ನು ಕರೆಯುವಂಥ ಒಂದು ಪ್ರಯತ್ನ ಆಗಿದೆ. ವಿಶೇಷವಾಗಿ ನಿನ್ನೆ ನಡೆದಂಥ ಒಂದು ಕಾರ್ಯಕ್ರಮ ರಾಜ್ಯದ ಯುವ ಜನತೆಯ ಕಣ್ಣಿಗೆ ಮಣ್ಣೆರಚುವಂಥ ಒಂದು ಮತ್ತೊಂದು ತಂತ್ರ ಈ ಒಂದು ಯುವನಿಧಿ ಕಾರ್ಯಕ್ರಮ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ
ಸಾಕು.
ನಿರುದ್ಯೋಗಿ ಯುವಕರಿಗೆ ಭತ್ಯೆಯನ್ನು ನೀಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಗ್ಯಾರಂಟಿ ಅಲೆಯ ಮೇಲೆ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನು ಜಾರಿಗೊಳಿಸಬೇಕಾದಾಗ ಅನೇಕ ಮಾನದಂಡಗಳನ್ನು ಹಾಕಿ ಘೋಷಣೆ ಮಾಡಿದ್ದೀವಿ, ಅನಿವಾರ್ಯವಾಗಿ ಇಂಪ್ಲಿಮೆಂಟೇಷನ್ ಮಾಡಬೇಕು. ಆದರೆ ಆ ಸಂದರ್ಭದಲ್ಲಿ ಆ ಒಂದು ಸೆಕ್ಟರ್ಗೆ ಈ ಯೋಜನೆ ಮುಟ್ಟುತ್ತೆ ಅಂತೇಳಿ, ನಿರುದ್ಯೋಗಿ ಸೆಕ್ಟರ್ಗಳಿಗೆ ಮುಟ್ಟುತ್ತೆ ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಏನಿತ್ತು, ನಿರೀಕ್ಷೆ ಏನಿತ್ತು, ಅದು ಸುಳ್ಳಾಕ್ಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳು ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ನಂತರ ಪಾಸಾಗಿರಬೇಕು, ಡಿಗ್ರಿ ಆಗಿರಬೇಕು, ಪದವೀಧರರಾಗಿರಬೇಕು. ಅದಾಗಿ ಆರು ತಿಂಗಳ ನಂತರ ಅವರನ್ನು ಆ ಒಂದು ನಿರುದ್ಯೋಗಿ ಭತ್ಯೆಯನ್ನು ಕೊಡುವಂಥ ದಿಕ್ಕಿನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಇವತ್ತು ಕೂಡ ಐದರಿಂದ ಆರು ಯೂನಿವರ್ಸಿಟಿಗಳು ಏಪ್ರಿಲ್ ನಂತರ ನಾಲ್ಕೈದು ತಿಂಗಳ ನಂತರ ಈ ಒಂದು ರಿಸಲ್ಟನ್ನು ಕೂಡ, ಅಂದರೆ ಡಿಗ್ರಿ ಪದವೀಧರರ ಒಂದು ಫಲಿತಾಂಶವನ್ನು ಪ್ರಕಟಣೆ ಮಾಡಿದ್ದಾರೆ ಅಂತ. ನಾ ನಾಲ್ಕೈದು ಯೂನಿವರ್ಸಿಟಿಯ ಮಕ್ಕಳಿಗೆ ಈ ಅವಕಾಶಗಳು ಸಿಗಲ್ಲ. ಮತ್ತು ಬೆರಳೆಣಿಕೆಯಷ್ಟು ನಿನ್ನೆವರೆಗೂ ಕೂಡ ಆನ್ಲೈನಲ್ಲಿ ಮೂರು ಮೂರುವರೆ ಸಾವಿರ ನಮ್ಮ ಶಿವಮೊಗ್ಗ ಕ್ಷೇತ್ರದ್ದು ಯುವಕರು ಆನ್ಲೈನಲ್ಲಿ ಅಪ್ಲೈ ಮಾಡಿರೋದು, ರಿಜಿಸ್ಟ್ರೇಷನ್ ಆಗಿರೋದು. ಅಂದರೆ ನಾವೇನು ಹೇಳಕ್ಕೆ ಕೊಟ್ಟಿದ್ದೀವಿ ಅಂದರೆ, ದೊಡ್ಡ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳಿಗೆ ಅವರ ಒಂದು ಮತವನ್ನು ಪಡೆದುಕೊಂಡು ಇಡೀ ನಿರುದ್ಯೋಗಿ ಸಮೂಹಕ್ಕೆ ನ್ಯಾಯ ಕೊಡ್ತೀವಿ ಅಂತೇಳಿ ಭಾಷಣ ಮಾಡಿ, ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಅದ ನಂತರ ಆರು ತಿಂಗಳು ಆ ಮಕ್ಕಳಲ್ಲೂ ಕೂಡ ಪಾಪ A P L B P L ಆ ಮಕ್ಕಳಲ್ಲೂ ಕೂಡ ಎ ಪಿ ಎಲ್ ಅಂತೆ ಬಿ ಪಿ ಎಲ್ ಅಂತೆ. ಅಂದರೆ ಈ ರೀತಿ ದೊಡ್ಡ ಒಂದು ರೀತಿಯಲ್ಲಿ ಮತವನ್ನು ಪಡೆದುಕೊಂಡು ಆ ಸೆಕ್ಟರ್ನಲ್ಲಿ ದ್ರೋಹ ಮಾಡುವಂಥ ಒಂದು ಕೆಲಸ, ಮತದಾರರಿಗೆ ಮೋಸ ಮಾಡುವಂಥ ಒಂದು ಪ್ರಯತ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಸ್ಪಷ್ಟವಾಗಿ ಜನರಿಗೆ ತಿಳಿತಾ ಇದೆ. ಇನ್ನೇನು ಇನ್ನೆರಡು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ, ಅದನ್ನು ಕಣ್ಮುಂದಿಟ್ಕೊಂಡು ಈಗಾಗಲೇ ಲೇಟ್ ಆಗಿದೆ. ನಮ್ಮ ನಿರುದ್ಯೋಗಿ ಯುವಕರನ್ನು ಮರಳು ಮಾಡುವಂಥ ಒಂದು ತರಾತುರಿಯಲ್ಲಿ ಈ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ನಿರುದ್ಯೋಗಿಗಳಿಗೆ ಏನು ಘೋಷಣೆ ಮಾಡಿದ್ರು ಆ ಭರವಸೆಗಳಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಅನೇಕ ಕಂಡೀಷನ್ಸ್ಗಳನ್ನು ಹಾಕಿ ಅದ್ರ ಮುಖಾಂತರ ಸಂಖ್ಯೆ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ ಏನು ಹಬ್ಬ ಬಂದು ಎಷ್ಟಾಗ್ಬೋದು, ನಿನ್ನೆವರೆಗೂ ಕೂಡ ಅರವತ್ತು ಅರವತ್ತೈದು ಸಾವಿರ ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿದೆ. ಅಪ್ ಟು ಒನ್ ಲ್ಯಾಕ್ವರೆಗೂ ಹೋಗ್ಬೋದು. ತಿಂಗಳಿಗೆ ಎರಡು ಸಾವಿರ ಅಂದರೆ ನೋಡಬೇಕು, ಚುನಾವಣೆ ಆದಮೇಲೆ ನನಗೇನು ಲೋಕಸಭಾ ಚುನಾವಣೆ ಆದಮೇಲೆ ಇವರು ಈ ಎಲ್ಲ ಗ್ಯಾರಂಟಿಗಳನ್ನು ತೆಗೆದುಕೊಂಡು ಹೋಗ್ತಾರೆ ಅಂತ ನಮಗೇನು ವಿಶ್ವಾಸ ಇಲ್ಲ. ಚುನಾವಣೆ ವರ್ಗೂ ಮಾತ್ರ ಈ ಐದು ಗ್ಯಾರಂಟಿಗಳ ಮುಖಾಂತರ ಭರವಸೆ ಕೊಡುವಂಥ ಪ್ರಯತ್ನ ಮಾಡಿ ಅಲ್ಲಿ ಸಂಖ್ಯೆಗಳ ಮಿತಿಯನ್ನು ಕಮ್ಮಿ ಮಾಡಲಿಕ್ಕೆ ಏನೇನು ಅವಕಾಶಗಳು ಸಿಗುತ್ತೆ ಆ ಐದು ಗ್ಯಾರಂಟಿಯಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆ ಈ ರೀತಿ ಯುವ ಜನತೆಗೆ, ನಿರುದ್ಯೋಗಿ ಯುವಕರಿಗೆ ನೀವೇನು ಅವತ್ತು ಚುನಾವಣೆ ಭರವಸೆ ಕೊಟ್ಟಿದ್ರಿ, ಭರವಸೆ ತಕ್ಕಂತೆ ನಡಿಬೇಕೈತೆ ಹೊರತು ಈ ರೀತಿ ಕೇವಲ ಪದವೀಧರರು ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಕಂಡೀಷನ್ಸ್ಗಳನ್ನು ಹಾಕಿ A P L B P L condition ಹಾಕಿ ಹಬ್ಬಬ್ಬ ಏನು ಒಂದು ಇನ್ನೂರು ಕೋಟಿ ಆಗುತ್ತೆ.
ಈ ಒಂದು ಲಕ್ಷ ಜನರಿಗೆ ಎರಡು ಸಾವಿರ, ಮೂರು ಸಾವಿರ ಅವರೇಜ್ ಎಲ್ಲ ಸೇರಿ ಒಂದು ಮೂರು ಸಾವಿರ ಪ್ಲಸ್ ನಮ್ಮ ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್ಗಳಿಗೆ ಒಂದೂವರೆ ಸಾವಿರ ಅಂತ ಏನು ಹೇಳ್ತಿದ್ದಾರೆ, ಅವರೇಜ್ ಎಲ್ಲ ತೊಗೊಂಡು ಒಂದು ಇನ್ನೂರು ಕೋಟಿ ಆಗುತ್ತೆ. ಇದು ಗೌರವಾನ್ವಿತ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ವಿಶ್ವಕರ್ಮ ಯೋಜನೆ ಒಂದೇ ಸಾಕು, ಒಂದೇ ಹದಿಮೂರು ಸಾವಿರ ಕೋಟಿಯ ಒಂದು ಯೋಜನೆಯನ್ನು ಈ ದೇಶಕ್ಕೆ ಕೊಡುಗೆಯಾಗಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ.